ತಮಗೆ ವಯಸ್ಸಾಗ್ತಾ ಇದೆ, ಇನ್ ಮುಂದೆ ಆಸ್ತಿಯನ್ನೆಲ್ಲ ತನ್ನ ಮಕ್ಕಳಿಗೇನೆ ಬರೆದಿಟ್ಟು ಆಮೇಲೆ ಸಂತೋಷವಾಗಿ ಜೀವನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ ದೇವಣ್ಣ ತನ್ನ ಇಬ್ಬರು ಮಕ್ಕಳನ್ನು ಕರೆದು ಆಸ್ತಿಯ ಹಂಚಿಕೆ ಬಗ್ಗೆ ಅವರಿಬ್ಬರ ಜೊತೆ ಮಾತಾಡಿದ್ರು. ಲೇ ದೊಡ್ಡವನೇ, ನಮಗೆ ಇರುವ ಆರು ಎಕರೆ ಭೂಮಿಯಲ್ಲಿ ಮೂರು ಎಕರೆಯನ್ನು ನೀನ್ ತಗೋ, ಇನ್ನು ಮೂರು ಎಕರೆಯನ್ನು ಸಣ್ಣವನಿಗೆ ಕೊಟ್ಬಿಡು. ಇನ್ನು ಈ ಮನೆನ ಈ ಮನೆ ಇಲ್ದೆ ನನ್ನಿಂದ ಇರಲು ಸಾಧ್ಯ ಇಲ್ಲ ಕಣ್ರೋ. ನನ್ನ ಆಯಸ್ಸು ಮುಗಿದ ನಂತರ ಈ ಮನೆಯನ್ನು ನೀವು ಎರಡು ಭಾಗವನ್ನಾಗಿ ವಿಂಗಡಿಸಿಕೊಳ್ಳಿ. ಆದ್ರೆ ನಾನು ಹುಟ್ಟಿ ಬೆಳೆದ ಮನೆ ಅಲ್ವಾ, ಇವಾಗ ಇರ್ಲಿಕ್ಕಾಗಲ್ಲ. ಅಪ್ಪ, ಇಷ್ಟು ಬೇಗ ಈ ಆಸ್ತಿಯನ್ನು ಯಾಕಪ್ಪ ಎರಡು ಮಾಡ್ತೀರಾ? ಇವಾಗ ನಾವು ಚೆನ್ನಾಗಿದ್ದೀವಲ್ವಾ? ಹೌದಪ್ಪ, ನಾವಿವಾಗ ಚೆನ್ನಾಗಿದ್ದೀವಿ. ಇಷ್ಟು ಬೇಗ ಯಾಕಪ್ಪ ಆಸ್ತಿನ ಎರಡು ಪಾಲ್ ಮಾಡ್ತಾ ಇದ್ದೀರಾ? ನಾನು ಬಿತ್ತನೆಗೋಸ್ಕರ ಅತ್ತೆ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಇವಾಗ ಹೋಗಿ ಬರ್ತೀನಿ, ಸಂಜೆ ಕೂಡ ಬರೋದಿಲ್ಲ ನಾನು. ನನಗೆ ನಾಳೆ ಹೊಲದಲ್ಲಿ ಕೆಲಸ ಇದೆ, ನೀವು ಸಂಜೆಗೆಲ್ಲ ಬೇಗ ಊಟ ಮಾಡ್ಕೊಂಡು ಮಲ್ಕೊಳ್ಳಿ. ಹಾಗೆ ಹೇಳಿ ದೊಡ್ಡವನು ತನ್ನ ಸೋದರತ್ತೆ ಮನೆಗೆ ಹೊರಟು ಹೋದ. ಸಂಜೆ ಆಗುವಷ್ಟರಲ್ಲಿ ಅವರ ಮನೆಗೋಗಿ ತಲುಪಿದ. ಸೋದರತ್ತೆ ಸುಶೀಲಾ ದೊಡ್ಡವನು ಮನೆಗೆ ಬಂದಿದ್ ನೋಡಿ ತುಂಬಾನೇ ಸಂತೋಷಪಟ್ರು. ಅಪ್ಪ, ಇಲ್ಲಿ ಬಿತ್ತನೆ ಇರೋದ್ರಿಂದ ತಾನೇ ಇಲ್ಲಿಗ್ ಬಂದಿದೀಯಾ? ಇಲ್ಲಾಂದ್ರೆ ಈ ಅತ್ತೆ ಮನೆಗೆ ನೀನು ಬರ್ತಾ ಇದ್ದಾ? ಅಯ್ಯೋ ಅತ್ತೆ, ಹಾಗೆಲ್ಲ ಏನೂ ಇಲ್ಲತ್ತೆ, ಹೊಲದಲ್ಲಿ ಕೆಲ್ಸ ಇದೆ ಅಲ್ವಾ, ಸರಿಯಾದ ಸಮಯ ಇಲ್ಲ, ಅದಕ್ಕೇನೆ ಇಷ್ಟು ದಿನ ಇಲ್ಲಿ ಬರ್ಲಿಕ್ಕಾಗಿಲ್ಲ. ಹೌದು, ನಿಮ್ಮ ಮಗಳು ಲತಾ ಎಲ್ಲಿಗೋದ್ಲು? ನೀನು ಬರ್ತಾ ಇದ್ದೀಯಾ ಅಂತ ನಿಮ್ ಮಾವ ಸಂತೆಗೋದ್ರೆ ಅವಳು ಗಿನ್ನಿ ಹಾಲ್ ತಗೋ ಬರ್ಲಿಕ್ಕೆ ಪಕ್ಕದ ಮನೆಗೆ ಹೋಗಿದ್ದಾಳೆ. ಆ ಬಾ, ನೀನ್ ಕೂತ್ಕೋ, ಅವ್ರಿವಾಗ ಬರ್ತಾರೆ. ಹೀಗೆ ಇವರು ಮಾತಾಡ್ತಾ ಇರುವಾಗ ಅವರ ಮಾವ ಹಾಗೇನೆ ಮಾವನ ಮಗಳಾದ ಲತಾ ಕೂಡ ಮನೆಯೊಳಗೆ ಬಂದ್ಲು. ಮಾವನ ಮಗ ಬಂದ ಅಂತ ಎಲ್ಲರೂ ಸಂತೋಷಪಟ್ರು. ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ್ರು. ಏನೋ ದೊಡ್ಡವನೇ, ನೀನು ಬೆಳಿಗ್ಗೆನೆ ಬರ್ತೀಯಾ ಅನ್ಕೊಂಡಿದ್ರೆ ಈ ಸೂರ್ಯ ನೆತ್ತಿ ಮೇಲೆ ಬರುವಾಗ ಬಂದಿದ್ಯಲ್ವಾ, ಯಾಕೆ ಲೇಟು? ಇದೆಲ್ಲದಕ್ಕೂ ಕಾರಣ ಅಪ್ಪನೇ ಅತ್ತೆ. ಬೆಳಿಗ್ಗೆ ಬೆಳಿಗ್ಗೆನೆ ಈ ಆಸ್ತಿ ನಿನಗೆ, ಆ ಆಸ್ತಿ ಅವನಿಗೆ ಅಂತ ಹಂಚಿಕೆ ಮಾಡ್ತಾ ಇದ್ರು. ನಾವಿವಾಗ ಚೆನ್ನಾಗಿದ್ದೀವಲ್ವಾ, ಇಷ್ಟು ಬೇಗ ಯಾಕೆ ಹಂಚಿಕೆ ಮಾಡ್ತೀರಾ ಅಂತ ಕೇಳ್ದೋ. ಹಾಗೆ ಕೇಳಿದ್ರೆ ಹೇಗಪ್ಪ, ಸಮಯ ಇರುವಾಗ ತಾನೇ ಇದನ್ನೆಲ್ಲ ಮಾಡಕ್ಕಾಗೋದು? ಹೌದು ಕಣೋ, ನಿಮ್ ತಂದೆ ಚೆನ್ನಾಗಿರುವಾಗನೇ ಈ ಆಸ್ತಿಯ ವಿಚಾರವನ್ನೆಲ್ಲ ಮಾತಾಡ್ಬೇಕು. ಹೌದು, ಯಾಕೆ ಆಸ್ತಿನ ಎರಡು ಭಾಗ ಮಾಡಿದ್ರು? ಆಸ್ತಿ ಎಲ್ಲ ನಿಂದೇ ತಾನೇ? ಅದು ಹೇಗೆ ಅತ್ತೆ ಆಸ್ತಿ ಎಲ್ಲ ನಂದೇ? ತಮ್ಮ ಇದಾನಲ್ವಾ? ತಮ್ಮನ? ಅವನೇನಾದ್ರೂ ನಿನಗೇನೋ? ಅವನೇ ನಿನ್ ಸ್ವಂತ ತಮ್ಮನ? ಸ್ವಂತ ತಮ್ಮ ಅಲ್ವಲ್ಲ? ಸ್ವಂತ ತಮ್ಮನ? ಎಂತ ಅತ್ತೆ, ಅವ್ನ್ ನನ್ನ ತಮ್ಮ ಅಲ್ವಾ? ಏನೋ ಇಷ್ಟು ದಿನ ನಿನ್ಗೆ ಈ ವಿಚಾರ ಗೊತ್ತಿಲ್ವಾ? ಅಥವಾ ನಮ್ ಮುಂದೆ ನಾಟಕ ಮಾಡ್ತಾ ಇದ್ದೀಯಾ? ನೀನು ಸಣ್ಣ ಮಗುವಿದ್ದಾಗ ನಿಮ್ ಮನೆಗೆ ಕೆಲ್ಸದವನೊಬ್ಬ ಬರ್ತಾ ಇದ್ದ. ಅವರು ಗಂಡ ಹೆಂಡ್ತಿ ತೀರ್ಕೊಂಡ್ಮೇಲೆ ನಿಮ್ ತಂದೆನೇ ಅವನ್ನ ಬೆಳೆಸ್ತಾ ಇದ್ದಿದ್ದು.
ಅದಕ್ಕೇನೆ ಅವನು ನಿಮ್ನ ಅಪ್ಪ ಅಣ್ಣ ಅಂತ ಕರೆಯೋದು. ಅವನ್ನ ಇದುವರೆಗೂ ಮನೇಲಿಟ್ಟಿದ್ದೇ ದೊಡ್ಡ ವಿಚಾರ, ಅದ್ರಲ್ಲಿ ಅವನಿಗೆ ಆಸ್ತಿ ಬೇರೆ ಕೊಡ್ತೀರಾ? ಹೀಗೆ ಸುಶೀಲಾ ಮಾತಾಡ್ತಿರುವಾಗ ದೊಡ್ಡವನಿಗೆ ಕೋಪ ಬಂದು, ಇನ್ ಮುಂದೆ ಈ ರೀತಿ ವಿಚಾರ ಎಲ್ಲ ನನ್ ಮುಂದೆ ಮಾತಾಡ್ಬೇಡಿ, ಬಿತ್ತನೆ ಎಲ್ಲಿದೆ ಅಂತ ಹೇಳಿದ್ರೆ ನಾನ್ ತಗೊಂಡೋಗ್ತೀನಿ. ಹೀಗೆ ಆವೇಶದಿಂದ ಮಾತನಾಡಿ ಬಿತ್ತನೆ ಇರುವ ಮೂಟೆಯನ್ನು ತಲೆ ಮೇಲೆ ಇಟ್ಕೊಂಡು ಅಲ್ಲಿಂದ ಕೋಪದಿಂದನೇ ನಡ್ಕೊಂಡ್ ಬಂದ. ಮನೆಗೆ ಬಂದ್ರೂ ಕೂಡ ರಾತ್ರಿ ಇಡೀ ಅವರ ಅತ್ತೆ ಹೇಳಿದ ಮಾತನ್ನೇ ಆಲೋಚನೆ ಮಾಡುತ್ತಾ ಆ ಮಾತಿನಿಂದನೇ ಕೊರಗುತ್ತಾ ಆ ದಿನ ನಿದ್ರೆ ಮಾಡದೆ ಬೆಳಿಗ್ಗೆನೆ ಬಂದು ಹೊಲದಲ್ಲಿ ಅರ್ಧ ಮನಸ್ಸಿನಲ್ಲೇ ಕೆಲಸವನ್ನು ಆರಂಭಿಸಿದ. ಆವಾಗ ಅಲ್ಲಿಗೆ ದೇವಣ್ಣ ಚಿಕ್ಕವನು ಇಬ್ರು ಬಂದ್ರು. ಅಣ್ಣ, ಯಾಕಣ್ಣ ತಡ ಆಯ್ತು? ಕೆಲ್ಸ ಇರುವ ದಿನ ಸ್ವಲ್ಪ ಬೇಗ ಎದ್ದು ಬರ್ಬೋದಲ್ವಾ? ನೀನ್ ಮಾತ್ರ ಬೇಗ ಬಂದು ಏನೋ ಮಾಡ್ದೆ, ಏನಾದ್ರೂ ಕೆಲ್ಸ ಮಾಡಿದೀಯಾ? ನನಗೋಸ್ಕರ ತಾನೇ ಕಾಯ್ಕೊಂಡ್ ಕೂತಿದೀಯಾ? ಯಾವಾಗ್ಲೂ ನಾನ್ ಬರತನಕ ಕಾಯೋದು, ಆಮೇಲೆ ತಾನೇ ಕೆಲ್ಸವನ್ನ ಆರಂಭಿಸೋದು. ಲೇ ದೊಡ್ಡವನೇ, ಯಾಕೋ ಬೆಳಿಗ್ಗೆ ಬೆಳಿಗ್ಗೆನೆ ಇಂಥ ಮಾತೆಲ್ಲ? ಮಾತ್ನ ಬಿಟ್ಟು ಕೆಲ್ಸ ಮಾಡಿ ಕೆಲ್ಸ ಮಾಡಿ. ಹೀಗೆ ಸಮಯ ಆಗ್ತಾ ಇದೆ ಅಂತ ತಂದೆ ಹೇಳಿದ ಕಾರಣದಿಂದ ಇಬ್ರು ಮಾತನಾಡದೆ ಕೆಲಸವನ್ನ ಆರಂಭಿಸಿದ್ರು. ಸುಶೀಲಾ ಅಂಜಿ ಜೊತೆ ಸೇರಿ ಮನೆಗೆ ಬಂದ್ಲು. ಬನ್ನಿ ಅಳಿಯಂದ್ರೆ, ಬಾಮ್ಮ, ಬರ್ತೀನಿ ಅಂತ ಹೇಳಲೇ ಇಲ್ಲ. ಬರುವ ವಿಚಾರ ಗೊತ್ತಾದ್ರೆ ಏನಾದ್ರೂ ಮಾಡ್ತಾ ಇದ್ದೆ. ನಮ್ಮ ಮನೆಯಲ್ಲಿ ನಮಗೇನಣ್ಣ ಮಾಡೋದು? ನಾವು ಬಂದ ವಿಚಾರ ಏನಂದ್ರೆ, ಆತನಿಗೆ ಮದ್ವೆ ವಯಸ್ಸಾಯ್ತಲ್ವಾ, ಅವಳನ್ನ ನೋಡುವಾಗೆಲ್ಲ ನಮಗೆ ಜವಾಬ್ದಾರಿ ನಮ್ ಕಣ್ಣ ಮುಂದೆ ಬಂದು ಹೋಗ್ತಾ ಇದೆ, ಅದಕ್ಕೇನೆ ಇಷ್ಟು ದೂರ ಬಂದು. ಅದ್ರಲ್ಲಿ ಯೋಚನೆ ಮಾಡಕ್ಕೆ ಇನ್ನು ಏನಮ್ಮ ಇದೆ? ಚಿಕ್ಕ ವಯಸ್ಸಲ್ಲೇ ತೀರ್ಮಾನ ಮಾಡಿದ್ದು ತಾನೇ. ಲತಾ ದೊಡ್ಡವನ ಹೆಂಡತಿ, ಒಳ್ಳೆ ದಿನ ನೋಡಿ ಮುಹೂರ್ತನ ಇಡಬೇಕು. ಅಣ್ಣ, ನೀವು ಸರಿ ಅಂತ ಹೇಳ್ತೀರಾ ಅಂತ ಗೊತ್ತಾಗಿಯೇ ಮುಹೂರ್ತನ ನಾವೇ ನೋಡ್ಕೊಂಡ್ ಬಂದಿದೀವಿ. ಇನ್ನು ಸ್ವಲ್ಪ ದಿನನೇ ಇರೋದು ಮುಹೂರ್ತಕ್ಕೆ, ಆದಷ್ಟು ಬೇಗ ಮದ್ವೆ ಮಾಡ್ಸೋಣ. ಸರಿ, ಹಾಗೇನೇ ಆಗ್ಲಿ. ಹೀಗೆ ಅವರು ಅಂದುಕೊಂಡ ಹಾಗೆ ಸ್ವಲ್ಪ ದಿನದಲ್ಲೇ ದೊಡ್ಡವನಿಗೆ ಮದ್ವೆ ಮಾಡಿಸಿದ್ರು. ಹೊಸ ಹುಡುಗ ಹುಡುಗಿ ಮನೆಗೆ ಸಂಸಾರಕ್ಕೋಸ್ಕರ ಬಂದ ತಕ್ಷಣ ಆ ಮನೆಯಲ್ಲಿ ಹೊಸ ಸಮಸ್ಯೆ ಆರಂಭವಾಯಿತು. ಲತಾ ಗಂಡನ ಕಿವಿಯ ಬಳಿ ಹೋಗಿ, ಬಾವಾ, ಈ ಮನೆಯಲ್ಲಿ ಇಷ್ಟು ಜನ ಇರುವಾಗ ನಿಮ್ ಜೊತೆ ಆರಾಮವಾಗಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಮುಜುಗರ ಆಗ್ತಾ ಇದೆ. ಅದ್ಯಾಕೆ ಹಾಗೆ ಹೇಳ್ತಾ ಇದ್ದೀಯಾ? ನಾನು ಚಿಕ್ಕ ವಯಸ್ಸಿನಿಂದ ಇದೇ ಮನೆಯಲ್ಲಿದ್ದೀನಿ, ಈಗ ಇಷ್ಟು ದಿನ ಏನೂ ಅನ್ನಿಸ್ಲಿಲ್ಲ, ನಿನಗೆ ಮಾತ್ರ ಏನದು ಹೊಸದು? ಬಾವಾ, ಇಷ್ಟು ದಿನ ನೀವೊಬ್ರೇ ಇದ್ರಿ, ಆದ್ರಿಂದ ನಿಮ್ಗೆ ಯಾವ ಆಲೋಚನೆನೂ ಆಗಿಲ್ಲ. ಇವಾಗ ನಾನಿದ್ದೀನಲ್ವಾ? ಸರಿ, ಅರ್ಥ ಆಯ್ತು. ಅಮ್ಮ ಸಮಾಧಾನಕ್ಕೋಸ್ಕರ ಈ ಮನೆ ಬಿಟ್ಟು ಹೋಗಕ್ಕಾಗಲ್ವಲ್ಲ. ಸರಿ, ಅಪ್ಪ ಇದ್ರ ಬಗ್ಗೆ ಯಾವತ್ತಾದ್ರೂ ಆಲೋಚನೆ ಮಾಡ್ತಾರೆ, ಆವಾಗ ನೋಡೋಣ. ಇವಾಗಕ್ಕೆ ಈ ವಿಷಯನ ಇಲ್ಲಿಗೆ ಬಿಟ್ಟು ಸುಮ್ನಿರದೆ ಒಳ್ಳೇದು ಅಂತ ಹೇಳಿದ. ಆದ್ರೆ ಲತನ ಅಸಹಾಯಕತೆ ನಿಧಾನವಾಗಿಯೇ ಎಲ್ಲರಿಗೂ ಗೊತ್ತಾಯ್ತು. ಅದನ್ನು ಅರ್ಥ ಮಾಡಿಕೊಂಡ ದೇವಯ್ಯ ಮಕ್ಕಳ ಮುಂದೆ ನಿಧಾನವಾಗಿ ಆಸ್ತಿಯನ್ನು ವಿಂಗಡಣೆ ಮಾಡುವ ಬಗ್ಗೆ ಆಲೋಚನೆ ಮಾಡಿದ್ರು. ಆದ್ರೆ ಈ ಸಲ ಮುಂದೆ ಇದ್ದ ಹಾಗೆ ಇಲ್ಲ. ದೊಡ್ಡವನಲ್ಲಿ ಸಂಪೂರ್ಣವಾಗಿ ಬದಲಾವಣೆಯನ್ನು ಅರಿತುಕೊಂಡ್ರು ದೇವಣ್ಣ. ಅಪ್ಪ, ನೀವು ಆಸ್ತಿ ಹಂಚಿಕೆ ಮಾಡ್ತಾ ಇದ್ದೀರಾ ಅಂತ ಚೆನ್ನಾಗಿ ಗೊತ್ತಾಗಿದೆ. ಆದ್ರೆ ನಿಮ್ ಜೊತೆ ಒಂದ್ ವಿಚಾರದ ಬಗ್ಗೆ ಮಾತಾಡ್ಬೇಕು, ಈ ಕಡೆ ಬನ್ನಿ. ಇಲ್ಲಿ ಯಾರೋ ಇದ್ದಾರೆ, ನಿನ್ ತಮ್ಮ ತಾನೇ, ಇಲ್ಲೇ ಮಾತಾಡೋ.
ಅದಕ್ಕೇನೆ ಹತ್ರ ಬರ್ತೀರಾ ಅಂತ ಕೇಳಿದ್ದು. ಹೀಗೆ ದೇವಯ್ಯ ಮಗ ಹೇಳಿದಾಗ ಏನು ಅರ್ಥ ಆಗದೆ ಸರಿ ಮಗ ಕರ್ದ ಅಂತ ಪಕ್ಕಕ್ಕೆ ಹೋದ. ಹೇಳಪ್ಪ ದೊಡ್ಡವನೇ, ಏನೋ ಮಾತಾಡ್ಬೇಕು ಅಂತ ಹೇಳ್ದೆ. ಅಪ್ಪ, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಆಸ್ತಿನ ನೀವು ಎರಡು ಭಾಗ ಮಾಡ್ತಾ ಇದ್ದೀರಾ? ಈ ಚಿಕ್ಕವನು ನಮ್ಮ ಮನೆಯ ಕೆಲ್ಸದವನಿಗೆ ಹುಟ್ಟಿದವನಂತೆ. ಈ ವಿಷಯ ನಿನಗೆ ಯಾರೋ ಹೇಳಿದ್ದು? ಊರೆಲ್ಲ ಇದೇ ಮಾತು ಮಾತಾಡ್ತಿದ್ದಾರಪ್ಪ. ಈ ಆಸ್ತಿನ ಕೆಲ್ಸದವನಿಗೆ ಕೊಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ನಿಮಗೆ ಆಗೋದಿಲ್ಲ ಅಂದ್ರೆ ಇವಾಗ್ಲೇ ಹೇಳ್ಬಿಡಿ. ನಾನು ನನ್ನ ಹೆಂಡತಿನ ಕರ್ಕೊಂಡು ಎಲ್ಲಿಗಾದ್ರೂ ಹೋಗ್ತೀನಿ, ಆಮೇಲೆ ನಿಮ್ಮಿಷ್ಟ. ದೊಡ್ಡ ಮಗ ಹಾಗೆ ಮಾತನಾಡಿದಾಗ ಏನು ಮಾತನಾಡಲು ಸಾಧ್ಯವಾಗದೆ ತಲೆಯನ್ನು ತಗ್ಗಿಸಿ ಹೊರಗೆ ಬಂದ್ರು ದೇವಯ್ಯ. ಅಪ್ಪ, ಇದರಲ್ಲಿ ತಲೆ ತಗ್ಗಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಮಾತು ಹೊರಗೆ ತನಕ ಕೇಳಿಸ್ತು. ನಾನು ಯಾರೊಬ್ಬರ ಮಗ ಅಂತ ನನಗೆ ಪ್ರಶ್ನೆ ಇಲ್ಲ. ಯಾಕೆ ಅಂದ್ರೆ ನನ್ನ ಕಣ್ಣ ಮುಂದೆ ಇರುವ ತಂದೆ ನೀವೇ. ಅಣ್ಣ, ನನಗೆ ಇರೋನು ನೀನೊಬ್ಬನೇ. ನಾನ್ ದೂರ ಇದ್ರೇನೆ ನಿನಗೆ ಸಂತೋಷ ಅಂದ್ರೆ ನಾನು ನಿನ್ನಿಂದ ಆರಾಮವಾಗಿ ದೂರ ಆಗ್ತೀನಿ. ಹಾಗೆ ಹೇಳಿ ಉಟ್ಟ ಬಟ್ಟೆಯಲ್ಲೇ ಮನೆಯಿಂದ ಹೊರಗಡೆ ಹೋದ ಚಿಕ್ಕವನು ಊರ ಹೊರಗಡೆ ಒಂದು ಸಣ್ಣ ಗುಡಿಸಲ ಮನೆಯನ್ನು ಕಟ್ಟಿಕೊಂಡು ಅದರಲ್ಲಿ ಸಣ್ಣ ಪುಟ್ಟ ಕೆಲಸವನ್ನು ಮಾಡಿ ಬಂದ ಹಣದಲ್ಲಿ ತೃಪ್ತಿಯಾಗಿ ಊಟ ಮಾಡಿ ಅವನೊಬ್ಬನೇ ಜೀವನ ಮಾಡಲಾರಂಭಿಸಿದ. ಈ ಕಡೆ ದೊಡ್ಡವನ ಹೆಂಡತಿ, ಅತ್ತೆ ಮಾವ ಎಲ್ಲರೂ ಮನೆಗೆ ಬಂದು ಅವರ ಮನೆಯಲ್ಲೇ ಕೂತು ಎಲ್ಲರೂ ಕುಟುಂಬ ಸಮೇತ ಅಲ್ಲೇ ಇದ್ದೋದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಚಿಕ್ಕವನು ನಿಧಾನವಾಗಿ ಬೆಳೆಯಲಾರಂಭಿಸಿದ. ಆದರೆ ದೊಡ್ಡವನ ಹೆಂಡತಿ ಮಾಡುವ ಖರ್ಚನ್ನು ತಡೆಯಲಾರದೆ ಆ ಕಡೆ ಈ ಕಡೆ ಅಂತ ಸಣ್ಣ ಪುಟ್ಟ ಸಾಲ ಮಾಡ್ದ. ಇದೆಲ್ಲ ತಿಳಿದುಕೊಂಡ ಸಣ್ಣವನು ಒಂದು ದಿನ ದೊಡ್ಡವನ ಬಳಿ ಬಂದು, ಅಣ್ಣ, ನೀನು ಊರಲ್ಲಿ ಸಾಲ ತಗೊಳ್ಳೋ ವಿಷಯ ನಂಗೆ ಗೊತ್ತಾಯ್ತು. ಊರಿನ ಜನ ಎಲ್ಲ ಅತ್ತಿಗೆಯಿಂದನೇ ನೀವು ಸಾಲ ತಗೊಳ್ತಿದ್ದೀರಾ ಅಂತಿದ್ದಾರೆ. ಹೀಗೆ ನಾಲ್ಕು ಜನರ ಮುಂದೆ ತಲೆ ತಗ್ಗಿಸುವುದು ನನಗೆ ಇಷ್ಟ ಇಲ್ಲ. ನೀವು ಎಷ್ಟು ಸಾಲ ಮಾಡಿದ್ದೀರಾ ಅಂತ ಹೇಳಿ ಅಣ್ಣ. ನನ್ನ ಜೊತೆ ಸ್ವಲ್ಪ ಹಣ ಇದೆ, ಹಣ ಕೊಡ್ತೀನಿ, ಸಾಲ ತೀರಿಸ್ಕೊಳ್ಳಿ. ಏಯ್, ನಿನ್ ಜೊತೆ ಇರೋ ಹಣದಲ್ಲಿ ಒಂದ್ ಮನೆನ ಕಟ್ಟು, ಆಮೇಲೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ. ಆದ್ರೆ ಅಣ್ಣ ಯಾಕೆ ಹಾಗೆ ಹೇಳ್ದ, ಅಣ್ಣ ಹೇಳಿದ ಮಾತಿನಿಂದ ಏನೋ ಒಂದು ಅರ್ಥ ಇದೆ ಅಂತ ಅರ್ಥ ಮಾಡಿಕೊಂಡ ಚಿಕ್ಕವನು ಆವತ್ತೇ ಮನೆ ಕಟ್ಟಲಾರಂಭಿಸಿದ. ಹೀಗೆ ಮನೆ ಕಟ್ಟಿಯಾಯಿತು. ತಂದೆ, ಅಣ್ಣ, ಅತ್ತಿಗೆ ಎಲ್ಲರೂ ಸೇರಿ ಸಣ್ಣವನ ಮನೆಗೆ ಬಂದ್ರು. ಲೇ ಸಣ್ಣವನೇ, ನನ್ನ ನಿಮ್ಮ ಅತ್ತಿಗೆನ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನೀನ್ ಬಂದು ನನ್ ಜೊತೆ ಮಾತಾಡು. ಯಾರು ನಮ್ನ ನೋಡಿ ಏನು ಹೇಳ್ಬಾರ್ದು ಅಂತಾನೆ ಮನೆ ಕಟ್ಟು ಅಂತ ಅವತ್ತು ಹೇಳಿ ಹೋದೆ. ಇನ್ನ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಿನ್ನ ಅಣ್ಣ ಮಾತ್ರ ಹೇಗೋ ಸುಮ್ನಿರ್ತೀನಿ. ನೀನು ಯಾರು ಏನು ಅಂತ ಅವರಿಗೆ ಗೊತ್ತಾಗಕ್ಕೆ ಮುಂಚೆನೆ ನೀನ್ ನನ್ ತಮ್ಮ ಅಂತ ನನಗ್ ಗೊತ್ತು. ನನ್ನ ಮೇಲೆ ಇರುವ ಪ್ರೀತಿ ಒಂದೇ ಮಾತಲ್ಲಿ ಹೋಗುತ್ತೆ ಅಂತ ನೀನ್ ಹೇಗೋ ತಿಳ್ಕೊಂಡೆ. ನನ್ನ ಶಕ್ತಿ ಸಾಮರ್ಥ್ಯ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತಾನೆ ನಾನು ಈ ರೀತಿ ಮಾಡಿದ್ದು. ಹೌದಪ್ಪ, ಈ ವಿಚಾರ ನಾವು ಆಸ್ತಿನ ಬೇರೆ ಮಾಡುವಾಗನೇ ನಾನು ನಿಮ್ಮ ಅಣ್ಣ ಸೇರಿ ತೀರ್ಮಾನ ಮಾಡಿದ ವಿಚಾರ.
ನಿನಗೆ ಗೊತ್ತಾಗಬೇಕಾದ ವಿಚಾರವನ್ನು ನಿನ್ನ ಕಿವಿಗೆ ಕೇಳುವ ರೀತಿ ಮಾತಾಡಿ, ನಿನಗೆ ಕೇಳಬಾರದು ಮಾತನ್ನು ನಾವೇ ಮಾತಾಡ್ಕೊಂಡು. ವಿಷಯ ಏನಂದ್ರೆ, ನಿನ್ನ ಬಗ್ಗೆ ನಮ್ಮ ಇಬ್ಬರಿಗೂ ಗೊತ್ತಿದೆ. ಗೊತ್ತಿದ್ರು ನೀನು ಈ ಸ್ಥಿತಿಗೆ ಬರ್ತೀಯ ಅಂತ ನಮಗೆ ಗೊತ್ತು. ನೀನು ಪ್ರತಿದಿನ ಕಷ್ಟಪಡುವುದನ್ನು ನೋಡಿ ನಿಮ್ಮ ಅತ್ತಿಗೆ ದಿನ ದಿನ ದುಃಖಪಟ್ಟು ಅಳ್ತಾ ಇದ್ಲು. ಮಾವಯ್ಯ, ಇದೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು? ಚಿಕ್ಕವರೇ ಬನ್ನಿ ಮನೆಗೋಗೋಣ. ನಿಮಗೆ ಮದುವೆ ಮಾಡ್ಬೇಕು ಅಂತ ಇದ್ದೀವಿ. ಮದ್ವೆ ಆದ್ಮೇಲೆ ಹೆಂಡ್ತಿನ ಕರ್ಕೊಂಡು ಈ ಮನೆಗೆ ಬನ್ನಿ, ಅದುವರೆಗೂ ನಮ್ ಜೊತೆನೇ ಇರಿ. ಮೈದುನನನ್ನು ತುಂಬಾ ಸಂತೋಷದಿಂದ ಮನೆ ಕರ್ಕೊಂಡೋದ್ಲು ಲತಾ. ಮಕ್ಕಳ ಪ್ರೀತಿ, ಸೊಸೆಯ ಪ್ರೀತಿ ಎಲ್ಲವನ್ನು ನೋಡಿ ದೇವಯ್ಯ ತುಂಬಾ ಸಂತೋಷಪಟ್ರು. ಏ ಮಲ್ಲಿ, ಚಳಿಕಾಲ ಆರಂಭ ಆದ್ರೆ ನನಗೆ ಇದೊಂದು ದೊಡ್ಡ ಸಮಸ್ಯೆ ಇದೆ ಕಣೋ. ಚಳಿ ನಿಧಾನವಾಗಿ ಸಂಜೆ ಆದ ತಕ್ಷಣ ಆರಂಭವಾಗುವಾಗ ಹೊಟ್ಟೆಯಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ಹಾಕದಿದ್ರೆ ಹಸಿವು ಜಾಸ್ತಿ ಆಗುತ್ತೆ ಕಣೋ. ನಿನಗೆ ಮಾತ್ರ ಅಲ್ಲ ಕಣೋ, ಪ್ರಪಂಚದಲ್ಲಿ ಎಲ್ಲರಿಗೂ ಹಾಗೆ ಆಗೋದು. ಯಾರಿಗೋ ಯಾಕೆ, ನನಗೂ ಕೂಡ ಹಾಗೇ ಆಗೋದು. ಆದರೆ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಇಲ್ಲದೆ ನಾವು ಎಲ್ಲಾದ್ರೂ ಹೋದ್ರೆ ಎಲ್ಲರೂ ನಮ್ಮನ್ನ ನೋಡಿ ಕೇವಲವಾಗಿ ಮಾತಾಡ್ತಾರೆ. ಮನ್ಸೊಳಗೆ ಎಷ್ಟೇ ಕೋರಿಕೆ ಇದ್ರೂ ಮುಚ್ಕೊಂಡು ಕೂತ್ಕೊಂಡಿರ್ತೀನಿ. ಮನಸ್ಸಿದ್ರೆ ಮಾರ್ಗ ಕಣೋ. ನಮ್ಮ ಊರಲ್ಲಿ ಅಮಾಯಕರು ಯಾರಾದ್ರೂ ಇರ್ತಾರಲ್ವಾ, ಅವ್ರ ಹತ್ರ ಹೋದ್ರೆ ಹೇಗಾದ್ರೂ ನಾವು ಹಣ ಸಂಪಾದನೆ ಮಾಡ್ಬೋದು. ಲೇ, ಈ ಊರಲ್ಲಿ ಯಾರಿಗೆ ಏನೇ ತೊಂದರೆ ಬಂದ್ರೂ ಕೂಡ ಆ ಅಮಾಯಕನಾದ ಸುಂದರಂ ಇದ್ದಾನಲ್ಲ, ಅವನ್ ಮನೆಗೇನೆ ಹೋಗ್ತಾ ಇದ್ದಾರೆ. ಅವನು ಕೂಡ ಏನು ಎಂತ ಅಂತ ಕೇಳದೆ ಹಣವನ್ನು ತೆಗೆದುಕೊಡ್ತಾನಂತೆ. ಅವನ ತಂದೆ ತಾಯಿ ಸಂಪಾದನೆ ಮಾಡಿರುವ ಆಸ್ತಿ ಇರುವುದರಿಂದ ಎಲ್ಲನೂ ಸರಿಯಾಗ್ತಾ ಇದೆ. ಇಲ್ಲಾಂದ್ರೆ ಅವನ ಗತಿ ಏನು ಅಂತ ನೀನೇ ಹೇಳು. ಅವನ ಜೊತೆ ಆಸ್ತಿ ಇರುವಾಗ ಅವನ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಬಾರೋ, ನಾವು ಹೋಗಿ ಕೇಳೋಣ, ಬೇಗ ಬಾ, ನಾವು ಹೋಗೋಣ. ಹಾಗೆ ಅಂತ ಅವನ ಬಳಿ ಹೋಗಿ ಕೇಳಲಾರಂಭಿಸಿದ್ರು. ರಾಜು, ಮಲ್ಲಿ, ಏನು ಇಲ್ಲಿ ತನಕ ಬಂದಿದ್ದೀರಾ? ಈ ಕಡೆ ಏನಾದ್ರೂ ಕೆಲ್ಸಕ್ಕೆ ಬಂದ್ರಾ? ಕೆಲ್ಸ ನಿಮ್ ಜೊತೆ ಇರೋದ್ರಿಂದನೇ ನಿಮ್ನ ನೋಡಕ್ಕೆ ಬಂದಿದ್ದು. ನನ್ ಜೊತೆ ಕೆಲ್ಸ ಇದೆಯಾ? ಸರಿ, ಏನ್ ಕೆಲ್ಸ ಅಂತ ಹೇಳಿ. ಇದೋ ಈ ಮಲ್ಲಿಯವರು ಅವ್ರ ಅಜ್ಜಿನ ನೋಡ್ಬೇಕು ಅಂತ ಇದ್ದಾರೆ. ಅಜ್ಜಿನ ನೋಡಕ್ಕೋದ್ರೆ ಬರೀ ಕೈ ಬೀಸ್ಕೊಂಡು ಹೋಗ್ಬಾರ್ದಲ್ವಾ? ಅದಕ್ಕೇನೆ ಅಜ್ಜಿನ ನೋಡಕ್ಕೋಗುವಾಗ ಏನಾದ್ರೂ ತಗೊಂಡೋಗೋಣ ಅಂತ ಆಲೋಚನೆ ಮಾಡ್ತಿದ್ದಾರೆ. ಆದ್ರೆ ಇವರಿಗೆ ಕೆಲ್ಸ ಇಲ್ಲದಿರುವ ಕಾರಣ ದುಡ್ಡೇ ಇಲ್ಲ ಅಂತ ನಿಂತಿದ್ದಾರೆ. ಅದೇನೋ ನಿಜಾನೇ, ಯಾವ ಕೆಲ್ಸಕ್ಕೆ ಹೋಗೋದಿದ್ರೆ ಹಣ ಹೇಗೆ ಬರುತ್ತೆ? ಹೌದು, ಇವಾಗ ಏನ್ ಮಾಡೋದು? ನಿನ್ನ ಮನಸ್ಸು ತುಂಬಾ ದೊಡ್ಡದಲ್ವಾ? ನೀನು ನಿಮ್ಮ ಅಜ್ಜಿನ ನೋಡಕ್ಕೋಗುವಾಗ ಏನೇನು ತಗೊಂಡೋಗ್ತೀಯೋ ಅದನ್ನೆಲ್ಲ ತಗೊಂಡೋಗೋದಿದ್ರೆ ಇವನಿಗೂ ಬೇಜಾರಾಗುತ್ತೆ. ಅದಕ್ಕೇನೆ ನಿನ್ ಜೊತೆ ಹಣ ಕೇಳ್ಕೊಂಡೋಗೋಣ ಅಂತ ಇಲ್ಲಿ ತನಕ ಬಂದಿದ್ದಾನೆ. ಓಹೋ, ಹಾಗೇನಾ? ಸರಿ, ಇವಾಗ್ಲೇ ಬರ್ತೀನಿ ಇರಿ. ಹಾಗೆ ಅಂತ ಹೇಳಿ ಒಳಗಡೆ ಹೋಗಿ ಸುಂದರಂ ಹಣವನ್ನು ತೆಗೆದುಕೊಂಡು ಬಂದು ಮಲ್ಲಿಯ ಕೈಯಲ್ಲಿ ಕೊಟ್ಟ. ಸುಂದರಂನ ಅಮಾಯಕತನವನ್ನು ನೋಡಿ ಅವನನ್ನು ಯಾಮಾರಿಸಿ ಅವನ ಕೈಯಿಂದ ಹಣವನ್ನು ಪಡೆದುಕೊಂಡಿದ್ರಿಂದ ಸುಂದರಂನ ನೋಡಿ ನಗುತ್ತಾ ಅಲ್ಲಿಂದ ಹೊರಟು ಹೋದ ಮಲ್ಲಿ.
ಅಯ್ಯೋ, ಅವ್ರ ಅಜ್ಜಿ ಹೇಗಿದ್ದಾರೆ ಅಂತ ಕೇಳಲಿಕ್ಕೆ ಮರ್ತೋಯ್ತು. ಸರಿ, ಅವರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡೋಗಿ ಅವ್ರ ಅಜ್ಜಿನ ಕೇಳ್ಕೊಂಬರ್ತೀನಿ. ಈ ಕಡೆ ಮಲ್ಲಿ ಮತ್ತು ರಾಜು ಪಕೋಡವನ್ನು ತಿನ್ನಲು ಸುಧಾಕರ ಅಂಗಡಿ ಕಡೆಗೆ ಬಂದು ಪಕೋಡನ ಮಾಡ್ಲಿಕ್ಕೆ ಹೇಳಿದ್ರು. ಏನು ಬೆಳಿಗ್ಗೆ ಬೆಳಿಗ್ಗೆನೆ ಬಂದು ಪಕೋಡನ ಕೇಳ್ತಾ ಇದ್ದೀರಾ? ಕೈಯಲ್ಲಿ ಹಣ ಇಲ್ಲದೆ ಇಲ್ಲಿ ಬಂದು ಪಕೋಡನ ಕೇಳ್ತಾ ಇದ್ದೀರಲ್ವಾ? ಆ, ನಿನ್ ಜೊತೆ ನಾನೇಕೆ ಸುಮ್ಮನೆ ಪಕೋಡ ತಿನ್ಲಿಕ್ಕೆ ಬರ್ಬೇಕು? ನಾನು ಇವತ್ತಿಡೀ ಪಕೋಡ ತಿಂದ್ರೂ ಕೂಡ ನಿನಗೆ ಕೊಡುವಂತಹ ಹಣ ನನ್ನ ಜೊತೆ ಇದೆ. ನಿನಗೇನಾದ್ರೂ ಸಹಾಯಕ್ಕೆ ಹಣ ಬೇಕಂದ್ರೆ ಕೇಳು, ನಾನು ಕೊಡ್ತೀನಿ ಅಂತ ಮಲ್ಲಿ ಅವನ ಕೈಯಲ್ಲಿರುವ ಹಣವನ್ನು ತೋರಿಸಿದ. ಅಯ್ಯಯ್ಯೋ, ಇವರು ಕೆಲ್ಸಕ್ಕೂ ಹೋಗೋದಿಲ್ಲ, ಹೌದು ಇವ್ರ ಜೊತೆ ಇಷ್ಟೊಂದು ಹಣ ಎಲ್ಲಿಂದ ಬಂತು? ಹೇಗಾದ್ರೂ ಸರಿ, ಇವನ ಕೈಯಲ್ಲಿ ಇಷ್ಟೊಂದು ಹಣ ಹೇಗೆ ಬಂತು ಅಂತ ಇವನ್ ಜೊತೆ ಕೇಳಲೇಬೇಕು. ಲೇ ಮಲ್ಲಿ, ನಿನಗೆ ಪಕೋಡ ಸುಮ್ನೆ ಕೊಡ್ಲಿಕ್ಕೆ ನಮ್ಗೇನು ಬೇಜಾರಿಲ್ಲ. ಆದ್ರೆ ನೀನು ಸಂಪಾದನೆ ಮಾಡಿದ್ರೆ ತಾನೇ ನಿನ್ ಕೈಯಲ್ಲಿ ಹಣ ಬರೋದು. ನೀನು ಹೇಗಾದ್ರೂ ಸಂಪಾದನೆ ಮಾಡ್ಬೇಕು ಅಂತಾನೆ ನಾವು ಕೂಡ ನಿನ್ಗೆ ಹೇಳ್ತಾ ಇದ್ದಿದ್ದು. ಇವಾಗ ನೋಡ್ದಾ, ನಾವು ಹೇಳಿದ್ರಿಂದ ನೀನೋಗಿ ಕೆಲ್ಸ ಮಾಡ್ಕೊಂಬಂದೆ. ಹೌದು, ಯಾವ ಕೆಲ್ಸ ಮಾಡ್ದೆ ಇಷ್ಟೊಂದು ಹಣ ಸಂಪಾದನೆ ಮಾಡಿದೀಯಾ? ನಾನೆಲ್ಲಿ ಕೆಲ್ಸಕ್ಕೋಗಿ ಹಣ ಸಂಪಾದನೆ ಮಾಡ್ದೆ? ನಾನು ನನ್ನ ಬುದ್ಧಿವಂತಿಕೆಯಿಂದ ಹಣವನ್ನು ಸಂಪಾದನೆ ಮಾಡ್ದೆ. ನಮ್ಮ ಊರಲ್ಲಿ ಅಮಾಯಕ ಚಕ್ರವರ್ತಿ ಸುಂದರಂ ಇದ್ದಾನಲ್ವಾ, ಅವನ್ ಜೊತೆ ಹೋಗಿ ನಮ್ಮ ಅಜ್ಜಿನ ನೋಡಕ್ ಹೋಗ್ತಾ ಇದ್ದೀನಿ, ನನಗೆ ಸ್ವಲ್ಪ ಹಣ ಕೊಡು ಅಂತ ಕೇಳ್ದೆ. ಅವನು ಹುಚ್ಚ, ಅವನು ಹಣ ಸಂಪಾದನೆ ಮಾಡಿಲ್ಲ, ಅವನ ತಂದೆ ತಾಯಿ ಆಸ್ತಿ ತಾನೆ, ಅದಕ್ಕೆ ಯಾರು ಕಷ್ಟ ಅಂತ ಹೇಳಿದ್ರು ಎಲ್ಲರಿಗೂ ತೆಗ್ದು ತೆಗ್ದು ಕೊಡ್ತಾ ಇರ್ತಾನೆ. ಅವನ್ ಮಾತ್ರ ಬುದ್ಧಿವಂತನಾಗಿದ್ರೆ ನಮ್ಮ ಊರಿನ ಜನರಿಗೆ ಹಣ ಕೊಡ್ತಾ ಇದ್ನಾ? ಹೀಗೆ ಮಲ್ಲಿ ಹೇಳ್ತಾ ಇದ್ದಂಗೆ ಸುಂದರಂ ಇವ್ರನ್ನ ಹುಡ್ಕೊಂಡು ಎಲ್ಲಾ ಕಡೆ ಸುತ್ತಿ ಮತ್ತೆ ಅಲ್ಲಿಗೆ ಬಂದ. ಅಲ್ಲಿ ರಾಜು, ಇಲ್ಲೇ ಇದ್ದೀರಾ? ನಿಮ್ನ ಹುಡ್ಕೊಂಡು ಊರೆಲ್ಲ ಸುತ್ತಾಡ್ದೆ. ಯಾಕೆ ಗೊತ್ತಾ ನಾನ್ ಬಂದಿದ್ದು? ಅಜ್ಜಿನ ನಾನ್ ಕೇಳ್ದೆ ಅಂತೇಳಿ ಅವರಿಗೆ ಸಮಯ ಇರುವಾಗ ಮನೆಗ್ ಬರಕ್ ಕೇಳಿ. ಆ ಸರಿ ಸರಿ. ಅಯ್ಯೋ, ಅಜ್ಜಿನ ಕರ್ಕೊಂಬರ್ಬೇಕಾ? ಅವರಿಗೆ ಸಮಯ ಸಿಗುವಾಗ ನಾವೇ ಕರ್ಕೊಂಬರ್ತೀವಿ. ಅಜ್ಜಿ ಇಲ್ಲಿ ಬಂದಿದ್ರೆ ಅವ್ರನ್ನ ಯಾರು ನೋಡ್ಕೊಳ್ಳೋದು? ಅಜ್ಜಿ ಸ್ವಲ್ಪ ಎಲ್ಲಾನು ಆಚಾರ ವಿಚಾರನ ನೋಡ್ತಾರೆ. ಅವರಿಗೆ ಇಲ್ಲಿ ಬಂದು ಇರ್ಲಿಕ್ಕಾಗಲ್ಲ ಅಂತೇಳಿ ಮತ್ತೆ ಹೋಗ್ಬೇಕು ಅಂದ್ರೆ ನೀವೇನ್ ಮಾಡ್ತೀರಾ? ಆಮೇಲೆ ನಿನಗೂ ಬೇಜಾರಾಗುತ್ತೆ ಅಲ್ವಾ? ಹಾ ಹೌದು, ಆದ್ರೆ ಇವಾಗ ಏನ್ ಮಾಡೋದು? ಅದಕ್ಕೇನೆ ನಾವೆಲ್ಲರೂ ಬಂದು ನಿಮ್ ಮನೆಯಲ್ಲಿ ಸ್ವಲ್ಪ ದಿನ ಇರ್ತೀವಿ. ನಿಮ್ ಮನೆಯಲ್ಲಿ ಅಜ್ಜಿ ಇರ್ಲಿಕ್ಕೆ ಎಲ್ಲ ಸೌಕರ್ಯಗಳು ಇದೆ ಅಂತ ನಮಗೆ ಗೊತ್ತಾದ್ಮೇಲೆ ನಾವೇ ಹೋಗಿ ಅಜ್ಜಿನ ಕರ್ಕೊಂಬರ್ತೀವಿ. ಹೆಂಡತಿಯ ಬುದ್ಧಿವಂತಿಕೆಯನ್ನು ನೋಡಿ ಸುಧಾಕರ್ ಆಶ್ಚರ್ಯಪಟ್ಟು ನೋಡ್ತಾ ಇದ್ದ. ನಮ್ಮ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಬಿಟ್ರು. ನನ್ ಮನೆಗೆ ಅವಸರ ಅಂತ ಈ ಊರಿನ ಜನರು ಬಂದು ಹೋಗ್ತಾರೆ ಹೊರತು ಸಂಬಂಧಿಕರು ಅಂತ ಇಷ್ಟು ದಿನ ಯಾರು ಬರ್ಲಿಲ್ಲ. ಇವಾಗ ನೀವು ಬಂದು ನನ್ನ ಮನೇಲಿ ಇರ್ತೀನಿ ಅಂದ್ರೆ ನಾನ್ಯಾಕೆ ಬೇಡ ಅಂತೀನಿ? ಬನ್ನಿ ಬನ್ನಿ. ಲೇ ಮಲ್ಲಿ, ನಾವು ಇವನ್ ಜೊತೆ ಇವನ ಹಣವನ್ನು ಮಾತ್ರ ಸ್ವಲ್ಪ ಕೇಳ್ಕೊಳ್ಳೋಣ ಅಂತ ಹೋದೋ. ಆದ್ರೆ ಈ ಗಂಡ ಹೆಂಡತಿ ಬುದ್ಧಿವಂತಿಕೆಯಿಂದ ಅವನ ಮನೆಯನ್ನೇ ತಗೋಬೇಕು ಅಂತ ಆಲೋಚನೆ ಮಾಡ್ತಿದ್ದಾರೆ.
ಅವನಿಗೆ ನಾವು ಯಾರಿಗೂ ಗೊತ್ತಿಲ್ಲದೆ ಇವರು ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಏ ಅವರು ನಾವು ಹೇಳಿದ ಸುಳ್ಳನ್ನು ಮುಂದುವರಿಸಿಕೊಂಡು ಸುಳ್ಳು ಹೇಳಿದ್ದಾರೆ. ನಾವು ಹೋಗಿ ಅವ್ರು ಹೇಳಿದ್ದು ಸುಳ್ಳು ಅಂತ ಹೇಳಿದ್ರೆ ನಾವು ಹೇಳಿದ್ದು ಕೂಡ ಸುಳ್ಳು ತಾನೇ. ನಾವು ನಮಗೆ ಸಿಕ್ಕಿದಷ್ಟು ಲಾಭ ಅಂತ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗದೆ ನಮಗೂ ಕೂಡ ಒಳ್ಳೇದು. ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ್ರು. ಅನಂತರ ಸ್ವಲ್ಪ ಸಮಯದಲ್ಲಿ ಸುಧಾಕರ್ ಅವನ ಹೆಂಡತಿಯನ್ನು ಕರ್ಕೊಂಡು ಸುಂದರ ಮನೆಗೆ ಹೋದ. ಇಲ್ ನೋಡಪ್ಪ, ನಾವು ನಿನ್ನ ಮನೆಗೆ ಬಂದಿದ್ದು ನಿನಗೆ ಯಾವ ತೊಂದ್ರೆನೂ ಇಲ್ಲ ತಾನೇ? ಅಯ್ಯಯ್ಯೋ, ಯಾಕೆ ಹಾಗೆ ಹೇಳ್ತಾ ಇದ್ದೀರಾ? ನೀವು ನನ್ನ ಮನೆಗೆ ಬಂದ ಅತಿಥಿಗಳು, ನಿಮ್ಗೆ ಏನ್ ಬೇಕು ಅಂತ ಕೇಳಿ ನಿಮ್ಮ ಮುಂದೆ ತಂದು ಇಡ್ತೀನಿ ನಾನು. ನೋಡಿ, ಈ ಮನೇಲಿ ನೀವು ಯಾವ ಕೆಲ್ಸನೂ ಮಾಡಬಾರ್ದು. ನಿಮಗೆ ಏನ್ ಬೇಕು ಅಂತ ನನ್ ಜೊತೆ ಕೇಳಿ, ನಾನ್ ಕೊಡ್ತೀನಿ ಹಾಗೆ ಅಂತ ಹೇಳಿದ. ಹಾಗೆ ಸುಂದರಂ ಹೇಳಿದ ತಕ್ಷಣ ಗಂಡ ಹೆಂಡತಿ ತುಂಬಾ ಸಂತೋಷ ಪಟ್ಕೊಂಡು ಅಂದಿನಿಂದ ಸುಂದರಂ ಕೈಯಲ್ಲಿ ಎಲ್ಲಾ ಕೆಲಸವನ್ನು ಮಾಡಿಸಿಕೊಳ್ತಾ ಇದ್ರು. ಹೌದು, ನಿಮ್ ತಂದೆ ತಾಯಿ ತುಂಬಾ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅಂತ ಗೊತ್ತು, ಅದ್ರ ಜೊತೆ ಚಿನ್ನಾಭರಣಗಳು ಕೂಡ ಇದೆ ಅಂತೆ, ಹೌದಾ? ಹೌದು, ಅದನ್ನ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಒಂದು ಕಡೆಯಲ್ಲಿ ಕೂಡಾಕಿದೀನಿ. ಹೌದಾ? ಹಾಗಾದ್ರೆ ನಮ್ಗೆ ತೋರಿಸ್ಲೇ ಇಲ್ಲ. ಹಾ, ತೋರಿಸ್ತೀನಿ ತೋರಿಸ್ತೀನಿ ಹಾಗೆ ಅಂತ ರೂಮ್ ಒಳಗೆ ಕರ್ಕೊಂಡೋಗಿ ಒಂದು ಪೆಟ್ಟಿಗೆಯಲ್ಲಿ ಇರುವಂತ ಚಿನ್ನಾಭರಣವನ್ನು ತೋರಿಸಿದ್ರು. ವೈದೇಹಿ ಅದನ್ನು ನೋಡಿದ ತಕ್ಷಣ ತುಂಬಾ ಆಶ್ಚರ್ಯಪಟ್ಲು. ಆ ಚಿನ್ನಾಭರಣವನ್ನು ಅವಳೇ ತಗೋಬೇಕು ಅಂತ ಆಲೋಚನೆ ಮಾಡಿದ್ಲು. ಇಷ್ಟೊಂದು ಚಿನ್ನ ನಿಮ್ ಜೊತೆ ಇರೋದು ತುಂಬಾ ಅಪಾಯ. ಯಾರಾದ್ರೂ ಕಳ್ಳರು ಮಾತ್ರ ಈ ಮನೆಗೆ ಬಂದ್ರೆ ನಿನ್ನ ಒಡ್ದು ಕೊಂದಾಕಿ ಈ ಚಿನ್ನಾಭರಣನ ಇಲ್ಲಿಂದ ತಗೊಂಡೋಗ್ಬಿಡ್ತಾರೆ. ನಿನ್ನ ಚೆನ್ನಾಗಿ ನೋಡ್ಕೊಂಡು ಕಾಪಾಡೋದು ನಮ್ ಜವಾಬ್ದಾರಿ ಅಲ್ವಾ? ಅದ್ರಿಂದ ಈ ಚಿನ್ನನೆಲ್ಲ ನಮ್ ಮನೆಗೆ ತಗೊಂಡೋಗಿ ನಾವು ಭದ್ರವಾಗಿ ಇಟ್ಕೋತೀವಿ. ನೀನು ಕೂಡ ಈ ಮನೇಲಿ ಭದ್ರವಾಗಿ ಇರ್ಬೋದು. ನನಗೆ ಅಪಾಯ ಬರದ ಹಾಗೆ ನನ್ನ ಕಾಪಾಡ್ಬೇಕು ಅಂತ ನೀವು ಬಂದಿದ್ದೀರಾ ಅಂದ್ರೆ ನಿಜವಾಗ್ಲೂ ನೀವು ನನ್ನ ಸಂಬಂಧಿಕರು ಅಂತ ನಾನ್ ನಂಬ್ತೀನಿ. ಹಾಗಾದ್ರೆ ಈ ಚಿನ್ನಾಭರಣನ ನಾವು ತಗೊಂಡೋಗ್ಬೋದಪ್ಪ? ಖಂಡಿತ ತಗೊಂಡೋಗಿ. ಹೀಗೆ ಇವರು ಮಾತಾಡ್ತಿದ್ದಾಗ ಪೂಟಕುಲಮ್ಮ ವೇಗವಾಗಿ ಮನೆಯೊಳಗೆ ಬಂದ್ರು. ನೀವು ಪೂಟಕುಲಮ್ಮ ತಾನೇ, ನೀವೇನ್ ಮಾಡ್ತಿದ್ದೀರಿಲ್ಲಿ? ಏನು ವೈದೇಹಿ, ನನಗೆ ಈ ಮನೆ ಅನುಕೂಲವಾಗಿ ಇರುತ್ತಾ ಅಂತ ತಾನೇ ನೀವು ಕೂಡ ನೋಡಕ್ ಬಂದಿದ್ದು. ಆವಾಗ ನನ್ ಜೊತೆನೆ ನೀವ್ಯಾಕೆ ಇಲ್ಲಿ ಬಂದಿದ್ದು ಅಂತ ಕೇಳ್ತಾ ಇದ್ದೀರಾ? ಹಾಗೆ ಅಂತ ಕೇಳಿದ ತಕ್ಷಣ ವೈದೇಹಿ ಆಶ್ಚರ್ಯಪಟ್ಲು. ವೈದೇಹಿ ಪೂಟಕುಲಮ್ಮನ ಆ ಕಡೆ ಕರ್ಕೊಂಡೋದ್ಲು. ಏಯ್ ಮುದುಕಿ, ಮರ್ಯಾದೆಯಿಂದ ಇಲ್ಲಿಂದ ದಾಟಿದ್ರೆ ನಿನಗೆ ಒಳ್ಳೇದು, ಇಲ್ಲದಿದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಏನ್ ಮಾಡ್ತೀರಾ? ಏನಮ್ಮ ಮಾಡ್ತೀರಾ? ಏನು ನನ್ನ ಭಯಪಡಿಸ್ತಾ ಇದ್ದೀರಾ? ನೀವು ಆಡುವ ನಾಟಕ ಎಲ್ಲ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಹಾಗೆ ಅಂತ ವೈದೇಹಿ ಬಳಿ ಹೇಳಿದ್ರು. ಊರಿನಲ್ಲಿ ಕಲಬೆರಕೆ ಮಾಡಿ ಪಕೋಡ ಅಂಗಡಿನ ಆರಂಭಿಸಿದೀರಾ, ಕಲಬೆರಕೆ ವ್ಯಾಪಾರ ಕೂಡ ಮಾಡ್ಬೇಕು ಅಂತ ಇದ್ರಿ, ನಾ ಸಿಕ್ಸ್ ಹಾಕಿದ್ರೆ ಕೂಡ ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೋತಾ ಇದ್ದೀರಾ. ಸರಿ, ಕಲಬೆರಕೆ ವ್ಯಾಪಾರನ ನಿಲ್ಸಿದೀರಾ ಅಂತ ನಾನು ಕೂಡ ಆಲೋಚನೆ ಮಾಡಿದೆ. ಇವಾಗ ಈ ಅಮಾಯಕ ಹುಡುಗನಿಗೆ ಮೋಸ ಮಾಡ್ಬೇಕು ಅಂತ ಬಂದಿದ್ದೀರಾ. ನಾನಿರುವ ತನಕ ಇದು ನಡೆಯೋದಿಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗಿ ಆ ಪಕೋಡ ವ್ಯಾಪಾರನ ನೋಡ್ಕೊಳ್ಳಿ. ಅದಿದ್ರೆ ನಿಮ್ಮ ಮರ್ಯಾದಿನ ಪಂಚಾಯಿತಿಯಲ್ಲಿ ಹರಾಜಾಕ್ಬಿಡ್ತೀನಿ. ಹಾಗೆ ಅಂತ ಪೂಟಕುಲಮ್ಮ ಹೇಳಿದಾಗ ಗಂಡ ಹೆಂಡತಿ ಇಬ್ಬರು ಏನು ಮಾಡಲು ಸಾಧ್ಯವಾಗದೆ ಅಲ್ಲಿಂದ ಹೊರಟೇ ಹೋದ್ರು. ಅಜ್ಜಿ ನೋಡಿ ಸಮಾಧಾನ ಪಟ್ರು. ಅಂದಿನಿಂದ ಪೂಟಕೂಲಮ್ಮ ಸುಂದರಂನ ಯಾರೂ ಕೂಡ ಇನ್ಮುಂದೆ ಮೋಸ ಮಾಡಬಾರ್ದು ಅಂತ ಅವನನ್ನು ಚೆನ್ನಾಗಿ ನೋಡ್ಕೋತಾ ಇದ್ರು. ಅಜ್ಜಿ, ನೀವು ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ದೀರಾ, ನನ್ನ ನಿಮ್ಗೆ ಮೊದ್ಲೇ ಗೊತ್ತಿತ್ತಾ? ಅಯ್ಯೋ ಮೊಮ್ಮಗನೇ, ನಮಗೆ ಯಾವ ಜನ್ಮದಲ್ಲಿ ಯಾವ ಪುಣ್ಯ ಇತ್ತೋ ಇವತ್ತು ಆ ದೇವ್ರೇ ನಿನ್ನ ನನಗೆ ತೋರ್ಸ್ಕೊಟ್ಟಿದ್ದಾರೆ. ಭವಿಷ್ಯ ನನಗೆ ಮೊಮ್ಮಗ ಇದ್ದಿದ್ರೆ ನಿನ್ನ ಹಾಗೇನೇ ಇರ್ತಾ ಇದ್ನೋ ಏನೋ. ನಿನ್ನ ಹಾಗೆ ಇರೋದೇನಪ್ಪ, ನಿನ್ ತಾಯಿ ನನಗೆ ಮಗಳಾದ್ಮೇಲೆ ನೀನು ನನಗೆ ಮೊಮ್ಮಗ ತಾನೇ. ನಿಮ್ಮಮ್ಮ ನನಗೆ ಮಗಳು ಅಂದ್ರೆ ಅವಳ ಮಗನಾದ ನೀನು ನನಗೆ ಮೊಮ್ಮಗ ತಾನೇ. ಅಜ್ಜಿ, ಹಾಗಾದ್ರೆ ಇನ್ ಮುಂದೆ ನೀವು ನನ್ನ ಬಿಟ್ಬಿಟ್ಟು ಹೋಗಲ್ಲ ತಾನೇ? ಖಂಡಿತ ಕಣಪ್ಪ, ಇನ್ ಮುಂದೆ ನಿನ್ನ ನಾನು ಎಲ್ಲೂ ಬಿಟ್ಟು ಹೋಗೋದಿಲ್ಲ. ನನ್ನ ಜೀವ ಇರುವ ತನಕ ನನ್ನ ಜೀವನ ಪೂರ್ತಿ ನಿನ್ ಜೊತೆನೇ ಇರ್ತೀನಪ್ಪ. ಅಂದಿನಿಂದ ಪೂಟಕುಲಮ್ಮ ಸುಂದರಂನ ತನ್ನ ಸ್ವಂತ ಮೊಮ್ಮಗ ಎಂದು ತಿಳಿದುಕೊಂಡು ಅವನಿಗೆ ಸ್ವಲ್ಪ ಸ್ವಲ್ಪವಾಗಿ ಬುದ್ಧಿಯನ್ನು ಕಲಿಸ್ತಾ ಇದ್ರು.